ಅಂದರೆ ಅಲ್ಲಿರುವಂಥದ್ದನ್ನು ನೋಡಿಬಿಟ್ರೆ ತಲೆ ತಿರುಗಿ ಬೀಳೋದು ಗ್ಯಾರಂಟಿ. ಯಾವುದೇ ಒಬ್ಬ ಸಾಮಾನ್ಯ ತಿಳುವಳಿಕೆ ಇರುವಂಥ ಮನುಷ್ಯ ಈ ಯೋಜನೆ ಬೇಡ ಅಂತ ಹೇಳ್ತಾರೆ. ಸರ್ಕಾರಕ್ಕೆ ಇವರು ಈಗ DPR ಸಲ್ಲಿಕೆ ಮಾಡಿದ್ದೀವಿ ಅಂತಾರೆ. ಆದರೆ DPR ಅನ್ನು ಗೌಪ್ಯವಾಗಿ ಇಟ್ಟಿದ್ದಾರೆ. ಯಾರು ಕೊಟ್ಟಿದ್ದಾರೆ ಈ ಪೇಪರ್ಸ್ ಎಲ್ಲ ಮಾಡಿ ಇವತ್ತು ಬರೋ ಜನಗಳಿಗೆ ಕೊಡುವಂಥದ್ದು, ಮಾಹಿತಿಗೆ ಹಂಚಿಕೆ ಕೊಡುವಂಥದ್ದು.
ಪತ್ರಿಕೆಗಳು ಒಳ್ಳೆ ಜಾಹೀರಾತು ಹಬ್ಬ.
ಪತ್ರಿಕೆಗಳಿಗೂ ಒಳ್ಳೆ ಜಾಹೀರಾತು ಕೊಟ್ಟಿದ್ದಾರೆ. ಪಶ್ಚಿಮ ಘಟ್ಟಗಳು ಯೋಜನೆ ಮುಕ್ತ ಪ್ರದೇಶಗಳಾಗಬೇಕು ಅನ್ನುವ ಒಂದು ಕಾನೂನಿನ ಕಾಯ್ದೆಯನ್ನು, ಒಂದು SOPಯನ್ನು ತರಬೇಕಾಗುತ್ತೆ.
ಒಂದು ಇಲ್ಲಿ ರಿಟರ್ನ್ ಹತ್ರ ಒಂದು 14,090 ಆನ್ಲೈನ್ ಅಬ್ಜೆಕ್ಷನ್ ಬಂದಿದೆ ಶರಾವತಿ ಪಂಪ್ ಸ್ಟೋರೇಜಿನ ವಿರೋಧವಾಗಿ.
ಒಂದು 100 ಅಬ್ಜೆಕ್ಷನ್ ಮೇಲೆ.
ಆಮೇಲೆ ಜೊತೆಗೆ ರಿಟರ್ನು ಅವು ಇವು ಸಿಗ್ನೇಚರ್ ಕ್ಯಾಂಪೇನು ಅಂತ ಹೇಳ್ಬಿಟ್ಟು ಅವೊಂದು 3-4 ಸಾವಿರ ಆಗ್ತದೆ. ಇಲ್ಲಿ ನಮ್ಮಲ್ಲಿ ಈಗ ನಮ್ಮ ಚಿಕ್ಕಮಗಳೂರು ಮೂಲದ ನಮ್ಮ ಒಳ್ಳೆ ಆ್ಯಕ್ಟಿವಿಸ್ಟು, ನಮ್ಮ ಹಿಂದೆ ವಾರ್ಡನ್ ಆಗಿದ್ದಂಥವ್ರು, ನಮ್ಮ ಸ್ನೇಹಿತರು ಅವ್ರು ವೀರೇಶ್ ಅವ್ರು ಬಂದಿದ್ದಾರೆ. ಅವ್ರು ಏನು ಹೇಳ್ತಾರೆ ಇದ್ರ ಬಗ್ಗೆ ಅಂತೇಳಿ ನಾವು ಅಲ್ಲಿಂದ ಬಂದಿದ್ದೀರಿ ಸರ್, ಹೇಳಿ.
ಸರ್, ಶರಾವತಿ ನದಿ ಇರುವಂಥ ಪಾತ್ರ ಇರುವಂಥ ತುಂಬ ಸಣ್ಣ ನದಿ. ಈಗಾಗಲೇ ಅನೇಕ ಡ್ಯಾಮ್ಗಳನ್ನು ಮತ್ತು ವಿದ್ಯುತ್ ಯೋಜನೆಗಳನ್ನು ಇಲ್ಲಿ ಕೈಗೊಳ್ಳಲಾಗಿದೆ. ಮತ್ತು ಪಶ್ಚಿಮ ಘಟ್ಟದ ಒಂದು ಒಳ್ಳೆಯ ಪ್ರದೇಶ ಆಗಿರುತ್ತೆ. ಮತ್ತು ಸಿಂಗಳಿಕ ಅಭಯಾರಣ್ಯದ ಒಂದು ಭಾಗ ಪಂಪ್ಡ್ ಸ್ಟೋರೇಜ್ ಪ್ರಾಜೆಕ್ಟ್ ಅನ್ನುವ ಒಂದು ಅವೈಜ್ಞಾನಿಕ ಯೋಜನೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಅನೇಕ ವೈಜ್ಞಾನಿಕ ಯೋಜನೆಗಳು, ಈಗ ಬ್ಯಾಟರಿ ಸ್ಟೋರೇಜ್ ಇರ್ಬೋದು, ಅಥವಾ ಸೋಲಾರ್ ವಿದ್ಯುತ್ ಮೂಲಕ, ಅಥವಾ ಬೇರೆ ಬೇರೆ ಆಲ್ಟರ್ನೇಟಿವ್ ಎನರ್ಜಿ ಇರುವಾಗ ವಿದ್ಯುತ್ ಉತ್ಪಾದಲಿಕ್ಕೆ ಇದನ್ನೇ ಯಾಕೆ ಮಾಡ್ತಿದ್ದಾರೆ? ಇದು ಈಗ KPCL ಅವರು ಇವತ್ತು ಸಭೆ ಕರೆದಿದ್ರು. ಅಂದರೆ ಮಾಲಿನ್ಯ ನಿಯಂತ್ರಣ ಮಂಡಳಿಯವರು ಸಭೆ ಕರೆದಿದ್ದು ಅಂತ ಸಭೆ, ಆಕ್ಷೇಪಣಾ ಸಭೆ ಅಥವಾ ಆಲಿಕೆ ಸಭೆ ಕರೆದಿದ್ರು. ಸಾವಿರಾರು ಸಂಖ್ಯೆಯಲ್ಲಿ ಇವತ್ತು ಸ್ಥಳೀಯ Kargal ಸುತ್ತಮುತ್ತಲಿರುವ ಹಳ್ಳಿಯ ಜನರು ಸೇರಿಕೊಂಡಿದ್ರು. ಎಲ್ಲರದ್ದು ಒಂದೇ ಮಾತು ಏನು ಅಂದರೆ, ಒಂದೇ ಆಕ್ಷೇಪಣೆ ಏನು ಅಂದರೆ, ಈ ಯೋಜನೆ ಬೇಡ, ದಯವಿಟ್ಟು ಈ ಯೋಜನೆನ ಬಿಟ್ಬಿಡಿ, ಇದರಿಂದ ಕಾಡು, ವನ್ಯಜೀವಿ, ಸಿಂಗಳಿಕ ಅರಣ್ಯ ಎಲ್ಲವೂ ಹಾಳಾಗುತ್ತೆ, ಜೊತೆಗೆ ಸ್ಥಳೀಯ ಸಂಸ್ಕೃತಿ, ಸ್ಥಳೀಯ ಜನರ ಮತ್ತು ಬದುಕು, ಹಾಗೆಯೇ ಅವರ ಒಂದು ಪರಿಸರ ಮತ್ತು ಕೃಷಿ ಎಲ್ಲದರ ಮೇಲೂ ವ್ಯತಿರಿಕ್ತ ಪರಿಣಾಮ ಬೀಳುತ್ತೆ. ಈ ಯೋಜನೆ ನಾವು ಮಾಡಿ ಅಂತ ಯಾರೂ ಕೇಳಿಲ್ಲ ರಾಜ್ಯದ ಜನತೆ. ಈ ಯೋಜನೆ ಆಲೋಚನೆ ಯಾರು ಕೊಟ್ಟರು ಅಂತಲೂ ಗೊತ್ತಿಲ್ಲ. ಆದರೆ ಈ ಯೋಜನೆ ಮಾಡಲೇಬೇಕು. ಯಾಕೆ ಅಂದರೆ ಇಲ್ಲಿ 9,500 ಕೋಟಿ ಹಣ ಬಿಡುಗಡೆಯನ್ನು ಮಾಡ್ಕೊಂಡು ಕೂತಿರುವಂಥದ್ದು. ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಎರಡೂ ಇವತ್ತು ಕಂಬೈಂಡ್ ಆಗಿ ಈ ಪ್ರಾಜೆಕ್ಟನ್ನು ಮಾಡಲಿಕ್ಕೆ ಹೊರಟಿದ್ದಾವೆ ಅಂತ ಮಾಹಿತಿಗಳು ಬರ್ತಾ ಇದೆ. ಹಾಗೆ ರಾಜ್ಯ ಸರ್ಕಾರ ಈಗಾಗಲೇ ಒಂದು ಹೆಜ್ಜೆ ಮುಂದೆ ಹೋಗಿ ಇದನ್ನ ಯಾರಿಗೋ ಟೆಂಡರ್ ಕೂಡ ಕೊಟ್ಟಿದೆ. ಅಲ್ಲೂ 800 ಹೆಚ್ಚು ಕೋಟಿ ಟೆಂಡರ್ ಕೊಟ್ಟಿದ್ದಾರೆ ಅನ್ನೋ ಒಂದು ಮಾಹಿತಿ ಕೂಡ ಬಂದಿದೆ. ಇವರು ಇಲ್ಲಿ ನೋಡ್ಬೋದು, ಒಳ್ಳೆ ಒಳ್ಳೆ ಪೋಸ್ಟರ್ಸ್ಗಳನ್ನು ಮಾಡಿಕೊಂಡು ಇವತ್ತು ಪೇಪರ್ಗಳಿಗೆ ಮತ್ತು KPCL news letter ಅಂತ ಹೇಳ್ಬಿಟ್ಟು ಇದೆಲ್ಲ ಬಣ್ಣ ಬಣ್ಣದ ಒಳ್ಳೆ ತಾಂತ್ರಿಕವಾಗಿ ನೋಡಲಿಕ್ಕೆ ಚೆಂದ ಕಾಣುವ ರೀತಿಯಲ್ಲಿ ಶರಾವತಿ ಪಂಪ್ ಸ್ಟೋರೇಜ್ ಬಗ್ಗೆ ಭಾರಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದೇನು ಹಳೆ ಆಗಲ್ಲ, ಇಲ್ಲೇನು ಕಮ್ಮಿ ಕಾಡಾಗುತ್ತೆ ಅನ್ನುವ ಒಂದು ಉದ್ದೇಶ ಇಟ್ಕೊಂಡು ದಿನಪತ್ರಿಕೆಗಳಿಗೂ ಈ ಆ್ಯಡನ್ನು ಕೊಟ್ಟಿರುವಂಥದ್ದನ್ನು ನೋಡಿದರೆ, ಮತ್ತು ಇಲ್ಲಿ ಜನಗಳಿಗೆ ಇವತ್ತು ಒಂದು ಒಳ್ಳೆ ಪಲಾವ್ ಊಟ ಎಲ್ಲ ಹಾಕಿಸಿ ಜನಗಳನ್ನು ಸಭೆಯನ್ನು ಮಾಡಿಬಿಟ್ಟು ಜನಗಳ ಅಹವಾಲನ್ನು ಸ್ವೀಕರಿಸಿದರು. ಆದರೆ DC ಹೇಳ್ತಾರೆ ಇನ್ನೂ 2 ದಿನ ಟೈಮ್ ಕೊಡ್ತಾ ಇದ್ದೀವಿ, ಯಾರಾದರೂ ಮತ್ತೆ ಹಾಕ್ಬೋದು ಬಂದು ಅಂತ. ಸೊ ಇದೆಲ್ಲ ನೋಡಿದರೆ ಏನನಿಸ್ತದೆ, ಇದೆಲ್ಲ ಒಂದು ಎಲ್ಲ ಇವರು ಸೇರಿಕೊಂಡು ಈ ಒಂದು ಯೋಜನೆನ ತರಲೇಬೇಕು ಅನ್ನೋ ಒಂದು ಹಿತದೃಷ್ಟಿನ ಇಟ್ಕೊಂಡು ಕಾರ್ಯ ಮಾಡ್ತಾ ಇದ್ದಾರೆ. ಆದರೆ ಈ ಯೋಜನೆಯಿಂದ ಸಾಕಷ್ಟು ಪ್ರಮಾಣದ ಡಿಸಾಸ್ಟರ್, ಇದೊಂದು ದೊಡ್ಡ ಪ್ರಮಾಣದ ನಾಶ ಆಗುವಂಥ ಸಾಧ್ಯತೆಗಳು ದಟ್ಟವಾಗಿದೆ. ಸ್ಥಳೀಯರೇ ಬೇಡ ಅಂದಮೇಲೆ ನಿಮಗೆ ಯಾರಿಗೋಸ್ಕರ ಯೋಜನೆ ಮಾಡ್ತಿದ್ದೀರಾ?
ಈ ಪೇಪರಿಗೆಲ್ಲ ಸಿಕ್ಕಾಪಟ್ಟೆ ಅಡ್ವರ್ಟೈಸ್ ಕೊಟ್ಟಿರಿ ಇವತ್ತು.
ಈ ಪೇಪರಿಗೆಲ್ಲ ಸಿಕ್ಕಾಪಟ್ಟೆ ಅಡ್ವರ್ಟೈಸ್ ಕೊಟ್ಟಿದ್ದಾರೆ. ಈ ಪೇಪರ್ಸ್ ಎಲ್ಲ ಮಾಡಿ ಇವತ್ತು ಬರೋ ಜನಗಳಿಗೆ ಕೊಡುವಂಥದ್ದು, ಮಾಹಿತಿಗೆ ಹಂಚಿಕೆ ಕೊಡುವಂಥದ್ದು, ಪತ್ರಿಕೆಗಳಿಗೂ ಒಳ್ಳೆ ಜಾಹೀರಾತು ಕೊಟ್ಟಿದ್ದಾರೆ.
ಪತ್ರಿಕೆಗಳು ಒಳ್ಳೆ ಜಾಹೀರಾತು ಹಬ್ಬ ಹಬ್ಬ.
ಸೊ ಇದೆಲ್ಲ ನೋಡಿದರೆ ಎಲ್ಲ ಒಂದು ಕಡೆ ಇದ್ರಲ್ಲಿ ಯಾರೋ ಒಂದು ಹಣದ ದುಡ್ಡು ಕೂಡ ಎದ್ದು ಕಾಣ್ತಾ ಇದೆ.
ಹ್ಞೂ
ಸೊ ರಾಜ್ಯ ಕೇಂದ್ರ ಸರ್ಕಾರಗಳು ಇದನ್ನು ಕೂಡಲೇ ಬ್ಯಾನ್ ಮಾಡಬೇಕು ಅನ್ನೋದು ಸ್ಥಳೀಯರ ಒಂದು ಒತ್ತಾಯ. ಸ್ಥಳೀಯರು ಖಂಡಿತವಾಗಿ ಇದನ್ನು ಬೇಡ ಅಂತಲೇ ಹೇಳ್ತಾ ಇದ್ದಾರೆ.
ಈ DPR ಕೂಡ ಲಭ್ಯ ಇಲ್ಲ ಕನ್ನಡದಲ್ಲಿ. ಅದು DPR ಇದ್ದರೂ ಕೂಡ ಅದು ಕನ್ನಡದಲ್ಲಿ ಮಾಡಿಬಿಟ್ಟು ಜನರಿಗೆ ಅರ್ಥ ಮಾಡಿಸ್ಬೇಕು ಅಂತ ಹೇಳ್ತಿರಲ್ಲ.
ಕೇಂದ್ರ ಸರ್ಕಾರಕ್ಕೆ ಇವರು ಈಗ DPR ಸಲ್ಲಿಕೆ ಮಾಡಿದ್ದೀವಿ ಅಂತಾರೆ. ಆದರೆ DPR ಅನ್ನು ಗೌಪ್ಯವಾಗಿ ಇಟ್ಟಿದ್ದಾರೆ. ಯಾರೋ ಒಬ್ಬ ಜನಕ್ಕಾಗಲಿ ಯಾವೊಬ್ಬ ಗ್ರಾಮಸ್ಥರಿಗಾಗಲಿ ಇದಕ್ಕೆ ಸಿಗ್ತಾ ಇಲ್ಲ. ಯಾಕೆ ಅಂದರೆ ಅಲ್ಲಿರುವಂಥದ್ದನ್ನು ನೋಡ್ಬಿಟ್ರೆ ತಲೆ ತಿರುಗಿ ಬೀಳೋದು ಗ್ಯಾರಂಟಿ. ಯಾವುದೇ ಒಬ್ಬ ಸಾಮಾನ್ಯ ತಿಳುವಳಿಕೆ ಇರುವಂಥ ಮನುಷ್ಯ ಈ ಯೋಜನೆ ಬೇಡ ಅಂತ ಹೇಳ್ತಾನೆ. ಆ DPRನಲ್ಲಿ ಅಷ್ಟು ಗೊಂದಲವಾದಂಥ ವಿಚಾರಗಳು, ಮತ್ತು ಪಾರಿಸರಿಕವಾಗಿ ಹಾಳಾಗುವಂಥ ವಿಚಾರಗಳು, ಮತ್ತು ಅಲ್ಲಿ ಕ್ವಾರಿಗಳನ್ನು ಯಾವ ರೀತಿ ಮಾಡ್ತಾರೆ ಅಥವಾ ಎಮ್ ಸ್ಯಾಂಡನ್ನು ಹೇಗೆ ಮಾಡ್ತಾರೆ, ಅಲ್ಲಿಗೆ ಎಷ್ಟು ಪ್ರಮಾಣದಲ್ಲಿ ಗುಂಡಿಯನ್ನು ತೋಡ್ತಾರೆ, ಸುರಂಗ ಮಾರ್ಗಗಳನ್ನು ಮಾಡ್ತಾರೆ. ಈಗ ಅವ್ರು ಹೇಳ್ದಂಗೆ 3-4 ಸಾವಿರದಷ್ಟು ಲೇಬರ್ಸು 5 ವರ್ಷದ ತನಕ ಆಗುವಂಥ ಯೋಜನೆ ಅಂತ ಮಾಹಿತಿ ಕೊಡ್ತಾ ಇದ್ದಾರೆ. ಇದೆಲ್ಲ ನೋಡಿದರೆ ಇದೊಂದು ದೊಡ್ಡ ಪ್ರಮಾಣದ ಮತ್ತೊಂದು ದೊಡ್ಡ ಪಶ್ಚಿಮ ಘಟ್ಟದ ಭಾಗದಲ್ಲಿ ಶರಾವತಿಯ ನದಿಯನ್ನು ಸಾಯಿಸುವ ಯೋಜನೆ ಇದಾಗಿದೆ. ಯಾಕೆಂದರೆ ಈ ಶರಾವತಿ ನದಿ ಹೊನ್ನಾವರದಿಂದ ಸಮುದ್ರಕ್ಕೆ ತನಕ ಹರಿಬೇಕು. ಇವ್ರ ಮಧ್ಯದಲ್ಲೇ ಇದನ್ನು ಬ್ಲಾಕ್ ಮಾಡೋದ್ರಿಂದ ಆ ವಿದ್ಯುತ್ತನ್ನು ಉತ್ಪಾದಿಸ್ಲಿಕ್ಕೆ ಮತ್ತೆ 2000 ಮೆಗಾವ್ಯಾಟ್ ವಿದ್ಯುತ್ ಬೇಕಂತೆ ಪಂಪುಡನ್ನು ಎತ್ತಕ್ಕೆ, ಅದೆಲ್ಲಿ ತರ್ತಾರೆ? ಮತ್ತೆ ವಿದ್ಯುತ್ತನ್ನು ಸಪ್ಲೈ ಮಾಡಲಿಕ್ಕೆ ಎಲ್ಲಿಗೆ ತಗೊಂಡೋಗ್ತಾರೆ, ಅಲ್ಲಿ ಎಷ್ಟು ಕಾಡು ಹೋಗುತ್ತೆ, ಅಲ್ಲಿ ಎಷ್ಟು ಲಕ್ಷ ಲಕ್ಷ ಮರಗಳು ಹೋಗುತ್ತೆ ಅನ್ನೋದ್ರ ಬಗ್ಗೆ ಎಲ್ಲೂ ಕೂಡ ನಮೂದಿಲ್ಲ. ಇದೊಂದು ಗೌಪ್ಯವಾಗಿ ಅವರಿಗೆ ಇದು ಯಾರೋ ಒಂದು ದೊಡ್ಡ ಕಾಂಟ್ರಾಕ್ಟರ್ ಟೆಂಡರ್ ಮತ್ತು ರಾಜಕಾರಣಿಗಳ ಹಿತಾಸಕ್ತಿ ಇದರಲ್ಲಿ ಕಾಣ್ತಾ ಇದೆ. ಬಿಟ್ಟು 10,000 ಕೋಟಿನಲ್ಲಿ ಇವ್ರು ಎಷ್ಟು ಪರ್ಸೆಂಟೇಜ್ ತಾಣ್ತಾರೆ ಅನ್ನೋದು ನೇರವಾಗಿ ಹೇಳ್ಬೇಕು ಅಂತಂದರೆ ಎಷ್ಟು ಪರ್ಸೆಂಟೇಜ್ ತಗೊಂತಾರೆ ಇವರು? ಬೇಕಿದ್ರೆ ದುಡ್ಡನ್ನ ಮಾಡಲಿ, ಆದರೆ ಕಾಡನ್ನು ಹಾಳು ಮಾಡೋದು ಯಾಕೆ ಈ ರೀತಿಯ ಪ್ರಾಜೆಕ್ಟ್ನಲ್ಲಿ? ಇದರಿಂದ ಯಾವುದೇ ರೀತಿಯಾದಂತಹ ಲಾಭವಂತೂ ಯಾರಿಗೂ ಇಲ್ಲ. ತಜ್ಞರು ಹೇಳ್ತಿರುವಂಥದ್ದು ಇದು ತಪ್ಪಿದೆ, ಇದರಲ್ಲಿ ಆಗುವ ಟೆಕ್ನಿಕಲಿ ಫಾಲ್ಟ್ ಇದೆ, ಅವೈಜ್ಞಾನಿಕ ಅಂತ ತಜ್ಞರುಗಳೇ ವಿಮರ್ಶೆ ಮಾಡಿರೋ ಸಂದರ್ಭದಲ್ಲಿ ಹಠ ಬಿದ್ದು ಮಾಡುವಂಥದ್ದು ಯಾಕೆ? ಇದೆಲ್ಲ ಒಂದು ಕಡೆ ಸರ್ಕಾರಗಳು ಮತ್ತು ಜನಪ್ರತಿನಿಧಿಗಳು, ರಾಜಕಾರಣಿಗಳು ಇದರಲ್ಲಿ ಪಕ್ಷಭೇದ ಮರ್ತಿದ್ದಾರೆ ಅಂತ ಹೇಳ್ಬೋದು. BJP, Congress ಎಲ್ಲರೂ ಸೇರ್ಕೊಂಡು ಇದನ್ನು ಮಾಡಲಿಕ್ಕೆ ಹೊರಟಿರುವಂಥದ್ದು ನೋಡಿದರೆ ಇದರಲ್ಲೆಲ್ಲ ಒಂದು ಕಡೆ ಸಾವಿರಾರು ಕೋಟಿ, ಫಸ್ಟ್ನೇ ಸ್ಟೇಜಲ್ಲಿ 9,500 ಕೋಟಿ, ಎರಡನೇ ಸ್ಟೇಜಲ್ಲಿ ಮತ್ತೆ 10,000 ಕೋಟಿ, ಈ ರೀತಿ ಎರಡು ಸ್ಟೇಜ್ಗಳಲ್ಲಿ ಮಾಡ್ತಾರೆ. ಈಗಾಗಲೇ ಸಂಪೂರ್ಣವಾಗಿ ಅರಣ್ಯ ಕ್ಲಿಯರೆನ್ಸ್ ಇವ್ರಿಗೆ ಸಿಕ್ಕಿಲ್ಲ, ವೈಲ್ಡ್ ಲೈಫ್ ಕ್ಲಿಯರೆನ್ಸ್ ಸಿಕ್ಕಿಲ್ಲ.
ಈ ಕೂಡಲೇ ಸಾರ್ವಜನಿಕರ ಹಿತಾಸಕ್ತಿಯ ಮೇರೆಗೆ, ಸ್ಥಳೀಯರ ಒಂದು ಕೋರಿಕೆ ಮೇರೆಗೆ ಈ ಯೋಜನೆಯನ್ನು ಕೈ ಬಿಡಬೇಕು. ಪಾರಿಸರಿಕವಾಗಿಯೂ ವನ್ಯಜೀವಿಗಳ ಆವಾಸ ಸ್ಥಾನ ಆಗಿನೂ ಮತ್ತು ಸ್ಥಳೀಯ ನಿವಾಸಿಗಳ ಒಂದು ಹಿತದೃಷ್ಟಿಯಿಂದ ಕೈ ಬಿಟ್ಟು ಬೇರೆ ರೀತಿಯ ಒಂದು ಪರ್ಯಾಯ ಯೋಜನೆಗಳನ್ನು ಮಾಡಲಿ, ಈ ಯೋಜನೆನ ಬೇರೆ ಬಯಲು ಭಾಗದಲ್ಲಿ ಎಲ್ಲರ ಮಾಡಲಿ ಅಂತಕ್ಕಂಥ. ಪಶ್ಚಿಮ ಘಟ್ಟಗಳು ಯೋಜನೆ ಮುಕ್ತ ಪ್ರದೇಶಗಳಾಗಬೇಕು ಅನ್ನುವ ಒಂದು ಕಾನೂನಿನ ಕಾಯ್ದೆಯನ್ನು, ಒಂದು SOPಯನ್ನು ತರಬೇಕಾಗತ್ತೆ. ಇದು ಪ್ರತಿ ಸರಿ ಪಶ್ಚಿಮ ಘಟ್ಟದಲ್ಲಿ ಮಾಡಿರೋದ್ರಿಂದ ಇವತ್ತು ದೊಡ್ಡ ಮಟ್ಟದಲ್ಲಿ ಲ್ಯಾಂಡ್ ಸ್ಲೈಡ್ಗಳಾಗ್ತಿರೋದು ನೋಡಿದ್ದೀವಿ, ಹಾಳಾಗ್ತಿರೋದು ನೋಡ್ತಾ ಇದ್ದೀವಿ. ಸೊ ಇದು ದೊಡ್ಡ ಪ್ರಮಾಣದ ಒಂದು ಮರಣ ಮೃದಂಗ, ಮಲೆನಾಡಿನ ಸಹ್ಯಾದ್ರಿ ಕಣಿವೆಯ ಮರಣ ಮೃದಂಗದ ಯೋಜನೆ ಅಂತ ಹೇಳಿದ್ರು ತಪ್ಪಾಗಲ್ಲ. ಹೌದು, ಈಗ ಆನ್ಲೈನ್ ಪಿಟಿಷನಲ್ಲಿ ಒಂದು ಸುಮಾರು 15-16 ಸಾವಿರಷ್ಟು ಜನ ಇವತ್ತು ಈ ಯೋಜನೆ ವಿರುದ್ಧವಾಗಿ ಸೈನ್ ಹಾಕಿ ಅಭಿಯಾನ ಮಾಡಿದ್ದಾರೆ.
ಅದು
ಸಲ್ಲಿಕೆನೂ ಆಗಿದೆ. ದೇಶ ವಿದೇಶಗಳಿಂದಲೂ ಕೂಡ ಈ ಯೋಜನೆ ಬೇಡ ಅನ್ನುವಂಥ ಕಾಳಜಿಯನ್ನು ವ್ಯಕ್ತಪಡಿಸಲಾಗ್ತಿದೆ.
ಹಾಂ.